ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Sujatha Fashion. So ಇವತ್ತಿನ ದಿನದ ಈ ವಿಡಿಯೋದಲ್ಲಿ ನಾನು ಕಟೋರಿ ಬ್ಲೌಸು ಅಳತೆ ಮಾಡೋದು ಹಾಗೆ ಮಾರ್ಕಿಂಗ್ ಮಾಡೋದು ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಿರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ಬ್ಲೌಸ್ ನಾನು ತೋರಿಸುವಂಥ ಈಗ ಬ್ಲೌಸ್ ತೋರಿಸ್ತಿದ್ದೀನಲ್ವ, ಸೊ ಇದನ್ನು ನಾನೇ ಸ್ಟಿಚ್ ಮಾಡಿದ್ದು, ನಿನ್ನೆ ಸ್ಟಿಚ್ ಮಾಡಿದೆ. ಬಟ್ ಇದ್ರದ್ದು ವಿಡಿಯೋ ಮಾಡಿ ಹಾಕೋಕ್ಕಾಗಲಿಲ್ಲ. ಸೊ ಇದರ ಅಳತೆದೆ ನಂದು ಇನ್ನೊಂದು ಬ್ಲೌಸ್ ಹೊಲಿಬೇಕು. ಇದು ಟೀಚರ್ಸ್ಗಳ್ದು. ಸೊ ಒಂದು 15 ಬ್ಲೌಸ್ ಕೊಟ್ಟಿದ್ರು ಅವರು. ನೋಡಿ, ಇದ್ರದ್ದು ಉದ್ದ ಬಂದು ಬ್ಲೌಸಿಂದು 13.5 ಇದೆ. 13 ಮೇಲೆ ಒರೆ ಮೇಲೆ 2 ಲೈನ್ ಇದೆ, ಬಟ್ ಸಾಕು, ಅವ್ರದ್ದು 13.5ನೇ ಇತ್ತು. Stitching ಮಾಡುವಾಗ ಒಂದೆರಡು ಲೈನ್ ಎಕ್ಸ್ಟ್ರಾ ಬಂದಿದೆ ಅಷ್ಟೇ. ಸೊ ನಡೆಯತ್ತೆ 13.5 ಇಟ್ಕೊಂಡ್ರೆ. ಇನ್ನು ಚೆಸ್ಟ್ ಬಂದು 9.5 ಇದೆ. ಈ ಥರ ನೀವು ಉಲ್ಟಾ ಮಾಡಿಕೊಂಡು ಸಹ ನೋಡ್ಕೋಬೋದು, ಸೇಮ್ ಬರತ್ತೆ. ನೋಡಿ, 9.5 ಇದೆ. ಸೊ ನೀವು ಯಾವ ಥರ ಬೇಕಾದರೂ ನೋಡ್ಕೊಳ್ಬೋದು. ಸೊ ಈಗ ಬಟ್ಟೆ ಮೇಲೆ ಮಾರ್ಕಿಂಗ್ ಮಾಡೋಣ. ಇದು ನೋಡಿ, ಇವರು ಬ್ಲೌಸ್ ಕೊಟ್ಟಿದ್ದರು, ಒಂದು ಸ್ವಲ್ಪ ಕಡಿಮೆ ಇತ್ತು, ನೀವು ತೊಗೊಳ್ಳಿ ನಾನು ಅಮೌಂಟ್ ಕೊಡ್ತೀನಿ ಅಂತ ಹೇಳಿದರು. ಸೊ ನೋಡಿ, ಅದೇ ಕಲರ್ದು ಒಂದು 20 ಸೆಂಟಿಮೀಟ್ರ್ನಷ್ಟು ಬಟ್ಟೆ ತೊಗೊಂಡು ಬಂದಿದ್ದೆ. ಸೊ ಅದು ಮತ್ತು ಇದಕ್ಕೆ ಬೇಕದು ಅದು ಅಂತ. ಸೊ ನೋಡಿ, ಜಸ್ಟ್ ಬಂದು 9.5 ಇತ್ತಲ್ವ, ಸೊ 9.5 ಇಡಬೇಕು. 9.5 ಪ್ಲಸ್ 2 ಇಂಚ್ ಅಂದರೆ ಎಕ್ಸ್ಟ್ರಾ ಮಾರ್ಜಿನ್ ಅಂದರೆ ಫಿಟ್ಟಿಂಗ್ ಲೈನಿಗೆ ಅದು ಬೇಕಲ್ವ, 11.5 ಇಡಬೇಕಾಗುತ್ತೆ. ಸೊ ನೋಡಿಕೊಂಡು 11.5ವರೆಗೆ ಬರೋ ಹಾಗೆ ಮಾಡಿಕೊಂಡು ಬಟ್ಟೆನ ಹಾಕ್ಕೊಳ್ಬೇಕು. ನೋಡಿ, ಈ ಥರ ಕೂಳೆ ಎಲ್ಲ ಇರತ್ತಲ್ವ, ಸೊ ಅದನ್ನು ಕಟ್ ಮಾಡ್ಕೊಂಡ್ಬಿಡಬೇಕು ನೀಟಾಗಿ. ಈ ಥರ ಮಾಡ್ಕೊಂಡ ನಂತರ ಇನ್ನು ಇದ್ರ ಮೇಲೆ ಅಳತೆನ ನಾವು ಹಾಕ್ಕೊಳ್ಬೋದು. ಸೊ ನೋಡಿ, ಇನ್ನೊಮ್ಮೆ ತೋರಿಸ್ಬಿಡ್ತೀನಿ ನಿಮಗೆ. ಇನ್ನು ಇಲ್ಲಿ ನೋಡಿ, 1.5 ಇಂಚಿನಷ್ಟು ಮಾರ್ಜಿನ್ ಲೈನ್ ಹಾಕ್ಕೊಳ್ತಿದ್ದೀನಿ, ಯಾಕಂದರೆ ಇಲ್ಲಿ ಮಡಚೋದಕ್ಕೆ ಬರುತ್ತೆ, ನಾನು ಬೆನ್ಪಟ್ಟಿ ಕೊಡ್ತಾ ಇಲ್ಲ. ಹಾಗೆ ಇದು ಅಸ್ತರ್ ಕ್ಲೋತು ಅಲ್ಲ. ಸೊ ಹಾಗಾಗಿ ಇಲ್ಲಿ ನಾನು 1.5 ಇಂಚಷ್ಟು ಮಡಚೋದಕ್ಕೆ ತೊಗೊಂಡಿದ್ದೀನಿ.
ಇದು 13.5 ಇಂಚು ಉದ್ದ ಆಯಿತು, ಪ್ಲಸ್ 2 ಇಂಚ್ ಅಂದರೆ 15.5. ಅಂದರೆ 2 ಇಂಚ್ ಎಲ್ಲಿ ಬರತ್ತಪ್ಪ ಅಂತಂದರೆ ಇಲ್ಲಿ 1.5 ಇಂಚಿನ ಒಂದು ಮಾರ್ಜಿನ್ ಹಾಕೊಂಡಲ್ವ, ಸೊ ಅದು 1.5. ಹಾಗೆ ಶೋಲ್ಡ್ರಲ್ಲಿ ಒಂದು ಹಾಫ್ ಇಂಚು ತೊಗೊಂಡು ಪ್ಲಸ್ 2 ಆಗುತ್ತೆ. ಸೊ ಹಾಗಾಗಿ 15.5 ಬರುತ್ತೆ. ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ, 2 ಇಂಚ್ ಎಲ್ಲಿ ತೊಗೊಳ್ತೀನಂತ. 1.5 ಇಂಚು ಮಡಚೋದಕ್ಕೆ, ಹಾಗೆ ಮೇಲೆ ಹಾಫ್ ಇಂಚು ಶೋಲ್ಡ್ರಲ್ಲಿ ಹಿಡ್ಕೊಂಡು 15.5 ಬಂದಿದೆ. ಸೊ ನೋಡಿ, ನೆಕ್ ಬಂದು 6, 6.5 ಇಂಚಿದೆ. ಅದು ಫ್ರಂಟ್ ನೆಕ್ಕು, ಸಾರಿ, ನಾನು ಬ್ಯಾಕ್ ನೆಕ್ಕು ಮಾಡೋಕ್ಕೆ ಹೋಗಿ ಫ್ರಂಟ್ ನೆಕ್ ಮಾಡಿದೆ. ನಾವೀಗ ಬ್ಯಾಕ್ ಕಟ್ ಮಾಡ್ತಿದ್ದೀವಲ್ವ, ಸೊ ಬ್ಯಾಕೇ ಮಾಡಬೇಕು. ಬ್ಯಾಕಿಂದು ಬಂದು ಬೆನ್ಪಟ್ಟಿ ಬಂದು 4.2 ಲೈನ್ ಇದೆ. ಸೊ ನಾನು 4.3 ಲೈನ್ ಹಾಕ್ತೀನಿ, ಯಾಕಂದರೆ ಸ್ವಲ್ಪ Stitching ಹೀಗೆ ಅಂತ ಇರಲಿ ಅಂತ. ಸೊ ಇಲ್ಲಿ ಕೆಳಗಡೆ ನೀವು ಎಷ್ಟು ಬೇಕಾದರೂ ಬ್ರಾಡ್ ಮಾಡ್ಕೊಳ್ಬೋದು, ಆದರೆ ಮೇಲೆ ಮಾಡೋ ಹಾಗಿಲ್ಲ. ಸೊ ಇಲ್ಲಿ ನೋಡಿ, 3 ಇಂಚಿಗೆ ಇಡ್ತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ ಲೈನ್ ಹಾಕ್ಕೊಳ್ಬೇಕು ಬಾಕ್ಸ್ ರೀತಿಯಲ್ಲಿ. ಸೊ ನೀವು ಇದರೊಳಗಡೆ ಯಾವ ಶೇಪ್ ಬೇಕಾದರೂ ತಗೊಳ್ಬೋದು. ಸೊ ನಾನು ರೌಂಡ್ ಇಡ್ತಿದ್ದೀನಿ, ಅವ್ರು ರೌಂಡ್ ಇಡಲು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇನ್ನು ಅದ್ರದ್ದು ಆರ್ಮೋಲು ಅಳತೆ ಮಾಡೋಣ. 5.5 ಬರ್ತಾ ಇದೆ ನೋಡಿ. ಈ ಥರ ನೋಡಿ ಸಹ ನೀವು ತಗೊಳ್ಬೋದು. 6 ಅಂದರೆ ಕೆಳಗೆ ಬರುತ್ತೆ. ಈ ಥರ ನೋಡಿ, ಹಿಂಗೊಂದು ಲೈನ್ ಹಾಕ್ಕೊಂಡ್ಬಿಟ್ರೆ ಅದು ಎಲ್ಲಿಗೆ ಬರೋದಂತ ಆರಾಮವಾಗಿ ಗೊತ್ತಾಗುತ್ತೆ. ಸೊ ನೋಡಿ, 5.5 ಆರ್ಮೋಲ್ ಬಂದಿದೆ. ನೀಟಾಗಿ ನೋಡಿಕೊಂಡು ಮಾರ್ಕ್ ಹಾಕ್ಕೊಳ್ಬೇಕು. ನೋಡಿ, ಈ ಥರ 5.5ಗೆ ಮಾರ್ಕ್ ಹಾಕ್ಕೊಂಡು ಒಂದು ಬಾಕ್ಸ್ ರೀತಿಯಲ್ಲಿ ಮಾಡ್ಕೊಳ್ತೀನಿ. ಇದಿಷ್ಟಾದಮೇಲೆ 1.5 ಇಂಚಷ್ಟು, ಇದು ಬ್ಯಾಕಿಂದಲ್ವ, ಸೊ 1.5 ಇಂಚಷ್ಟು ಮಾರ್ಕ್ ಹಾಕ್ಕೊಂಡು ಇದಕ್ಕೆ ಈ ಥರ ಒಂದು ಲೈನ್ ಹಾಕ್ಕೊಂಡು, ಹಾಗೆ ಚೆಸ್ಟ್ Measurement ಅಳತಿದ್ದು ಒಂದು ಲೈನ್ ಹಾಕ್ಕೊಂಡು, ಹಾಗೆ ಈ ಥರ ಸೆಂಟ್ರ್ ತಗೊಂಡು ಇದರಲ್ಲೂ ಈ ಥರ ಸೆಂಟ್ರ್ ತೊಗೊಳ್ಬೇಕು. ನೋಡಿ, ಈ ಥರ ತಗೊಂಡು ಈ ಪಾಯಿಂಟು, ಈ ಪಾಯಿಂಟು, ಈ ಪಾಯಿಂಟು ಮೂರು ಜಾಯಿಂಟ್ ಆಗಬೇಕು. ನೋಡಿ, ಈ ಥರ ಗೊತ್ತಾಯ್ತಲ್ವ?
ಸೊ ಇದಿಷ್ಟು ಬ್ಯಾಕ್ ಪಾರ್ಟು ಮಾರ್ಕಿಂಗು. ಇನ್ನು ನಿಮಗೆ ಫ್ರಂಟ್ ಪಾರ್ಟು ಮಾರ್ಕಿಂಗ್ ತೋರಿಸ್ತೀನಿ. ನಾನು ಇದನ್ನು ಆಮೇಲೆ ಕಟ್ ಮಾಡ್ಕೊಳ್ತೀನಿ. ಸೊ ಇದು ಫ್ರಂಟ್ ಪಾರ್ಟ್, ಇದು 13.5 ಇಂಚು ಲೆಂತ್ ಅಲ್ವಾ. ಸೊ 13.5ಗೆ ಇಲ್ಲಿ ಹಾಫ್ ಇಂಚು, ಇಲ್ಲಿ ಹಾಫ್ ಇಂಚು, ಇಲ್ಲಿ ಹಾಫ್ ಇಂಚು, 1.5 ಇಂಚು ಎಕ್ಸ್ಟ್ರಾ ತೊಗೊಂಡ್ರೆ ಸಾಕು. ಸೊ 1.5 ಅಂದರೆ 15 ಇಂಚು. ಸೊ ಬ್ಯಾಕಲ್ಲಿ 15.5 ತೊಗೊಂಡಿದ್ದೆ, ಫ್ರಂಟಲ್ಲಿ 15 ಇಂಚು ತೊಗೋತಾ ಇದ್ದೀನಿ. ಸೊ 15 ಇಂಚು ತೊಗೊಂಡು ಅಲ್ಲಿಗೆ ಮಾರ್ಕ್ ಹಾಕ್ಕೊಳ್ತೀನಿ. ಹಾಗೆ ಮೊದಲಿಗೆ ನೆಕ್ ನೋಡಿ, 6.5 ಇಂಚು ನೆಕ್ ಹಾಕ್ಕೊಂಡು ಈ ಥರ ಒಂದು ಬಾಕ್ಸ್ ಮಾಡಿಕೊಂಡು ಅದರೊಳಗೆ ರೌಂಡಾಗಿ ನೆಕ್ ಶೇಪ್ ಹಾಕ್ತಾಯಿದ್ದೀನಿ. ಸೊ ಆರ್ಮೋಲ್ ಬಂದು 5.5. ಇಲ್ಲಿ ಶೋಲ್ಡ್ರ್ ಇರುತ್ತಲ್ವ, ಇಲ್ಲಿ ಕೆಳಗಡೆ ಆರ್ಮೋಲ್ ಶೇಪ್ ಬರುವಲ್ಲಿ ಒಂದು ಹಾಫ್ ಇಂಚು ಕಡಿಮೆ ಮಾಡಬೇಕು. ಯಾಕಂದರೆ ಇದು ಕಟೋರಿದು ಇರೋದ್ರಿಂದ ಆ ರಿಂಕಲ್ಸ್ ಬರೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಈ ಥರ ಒಂದು ಹಾಫ್ ಇಂಚು ಹಿಂದೆ ತಗೊಂಡು ಮಾರ್ಕ್ ಹಾಕಬೇಕು. ನೋಡಿ, ಇದಿಷ್ಟು ಮಾರ್ಕ್ ಆದ ನಂತರ ಇನ್ನು ಇಲ್ಲಿ 1 ಇಂಚಿಗೆ ನಾನು ಆರ್ಮೋಲ್ ರೌಂಡ್ ತೊಗೊಂಡಿದ್ದೀನಿ ಈಗಾಗಲೇ. ಸೊ ಬ್ಯಾಕ್ 1.5 ಇಂಚ್ ತೊಗೊಂಡಿದ್ದೆ, ಇದು ಫ್ರಂಟ್ 1 ಇಂಚ್ ತೊಗೊಂಡಿದ್ದೀನಿ. ಸೊ ಇದು ಕಟೋರಿ ಎಷ್ಟಿದೆ ನೋಡ್ಕೊಳ್ಳೋಣ. ಮೊದಲು ಕ್ರಾಸ್ ಪಟ್ಟಿ 2.5 ಹಾಗೆ 2 ಇಂಚು ಇಟ್ಕೊಳ್ಬೇಕು. ಸೊ ಅದಕ್ಕೆ ಒಂದು ಹಾಫ್ ಹಾಫ್ ಇಂಚಿನಷ್ಟು ಎಕ್ಸ್ಟ್ರಾ ತೊಗೊಂಡು ಲೈನು ಮಾರ್ಜಿನ್ ಹಾಕ್ಕೊಳ್ತೀನಿ. ಸೊ ನೋಡಿ, ಇಲ್ಲಿ 3 ಮೇಲೆ 2 ಗೆರೆ, ಹಾಗೆ ಇಲ್ಲಿ 2.5 ಮೇಲೆ 2 ಗೆರೆ. ಸೊ ಇದಿಷ್ಟು ಹಾಕ್ಕೊಂಡು ಮಾರ್ಕ್ ಹಾಕ್ಕೊಂಡು ನೋಡಿ. ಇದಿಷ್ಟಾದ ಮೇಲೆ ಕಟೋರಿ ಬಂದು 6.5 ಇದೆ.
ಇಲ್ಲಿ ಆರ್ಮೋಲ್ ಹಾಗೆ ಕಟೋರಿ ಶೇಪ್ ರೌಂಡ್ ಬಂದಿರುತ್ತಲ್ವ, ಇಲ್ಲಿಂದ ನೋಡಿ 3.5 ಇದೆ. ಸೊ 3.5ಗೆ ಒಂದು ಲೈನ್ ಹಾಕ್ಕೊಂಡು ನೋಡಿ ಕರೆಕ್ಟ್ ಇದೆ. ಸೊ ಇಲ್ಲೊಂದು ಹಾಫ್ ಇಂಚ್ ತೊಗೊಂಡು ಈ ಥರ ರೌಂಡಾಗಿ ಕಟೋರಿದು ಶೇಪ್ ಹಾಕ್ಕೊಳ್ಬೇಕು. ಈ ಕಟೋರಿ ಪೀಸನ್ನ ತೆಗೆದು ನೀವು ಇನ್ನೊಂದು ಕಟೋರಿ ಪೀಸ್ ತಗೊಳ್ಬೇಕು. ಸೊ ನೋಡಿ, ಇದನ್ನೇ ತಗೊಂಡು ಕಟೋರಿ ತಗೊಳ್ಬೇಕಾಗತ್ತೆ. ಈಗಾಗಲೇ ನಾನು ಅದ್ರದ್ದು ವಿಡಿಯೋ ಮಾಡಿದ್ದೀನಿ. ಸೊ ಇದು ಅಂದರೆ 38 ಸೈಜಿದು ಕಟೋರಿ ಮಾರ್ಕಿಂಗು. ನೋಡಿ, ಆರ್ಮೋಲ್ ರೌಂಡ್ ಎಷ್ಟಿದೆ ಅಂತ. ಆರ್ಮೋಲ್ ರೌಂಡು 9 ಇಂಚ್ ಇದೆ. ಸೊ ಇಲ್ಲೊಂದು ಹಾಫ್ ಇಂಚು ಶೋಲ್ಡ್ರಿಗೆ ಬಿಡಬೇಕಲ್ವ, ಸೊ ಶೋಲ್ಡ್ರಿಗೆ ಬಿಟ್ಟು ಈಗ ತೋರಿಸ್ತೀನಿ ನೋಡಿ. ಸೊ ನೋಡಿ, Stitching ಲೈನು ಹಾಗೆ ಆರ್ಮೋಲ್ ಲೈನು ಕರೆಕ್ಟಾಗಿ ಬರ್ತಾಯಿದೆ. ಸೊ ನೋಡಿ, ಇದು ಫಿಟ್ಟಿಂಗ್ ಲೈನ್, ವೇಸ್ಟ್ ಲೈನು 8 ಇಂಚು, ಹಾಗೆ ಇಲ್ಲಿ ಹೊಲಿಗೆಗೆ ಅರ್ಧ ಇಂಚು ಹೋಗುತ್ತೆ. ಸೊ ಇದಿಷ್ಟು ಫಿಟ್ಟಿಂಗ್ದು ಲೈನು. ಸೊ ನೋಡಿದ್ರಲ್ವ, 38 ಸೈಜಿಂದು katori blouse ಮಾರ್ಕ್ ಮಾಡೋದು, ಅಳತೆ ತಗೊಳ್ಳೋದು ಎರಡನ್ನೂ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ಹಾಗಿದ್ರೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.